ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡಕತ್ತೀನಿ ನೋಡ್ರಿ. ಸ್ವಲ್ಪ ಕಾಲು ಒಂದು 50% ಕಡಿಮೆ ಆಗೈತೆ ಅಂತಲೇ ಹೇಳ್ಬೋದು. ಒಂದು ಸ್ವಲ್ಪ ರಿಲ್ಯಾಕ್ಸ್ ಅನ್ಸಾಕತ್ತೈತಿ. ತಲೆ ಸ್ನಾನ ಮಾಡಿದ್ದಿಲ್ಲ, ಒಂದು ಐದಾರು ದಿನ ಆಗಿತ್ತು. ಹಿಂಗಾಗಿ ಸ್ನಾನ ಮಾಡ್ಕೊಂಡು ಬಂದೆ. ತಲೆ ಸ್ನಾನನ ಪೂಜೆನ ಆಯ್ತು. ಮತ್ತು ಮಾರ್ನಿಂಗ್ ರೂಟೀನ್ ಎಲ್ಲ ಮುಗಿಸ್ಕೊಂಡು ನೀವು ನೋಡ್ತಿರ್ಬೋದು ನೀವೆಲ್ಲ, ಕಿಚನ್ ಕ್ಲೀನ್ ಐತಿ. ಪಾತ್ರೆನೂ ಎಲ್ಲ ತೊಳೆದು ಇಟ್ಕೊಂಡೀನಿ. ಒಂದು ಸ್ವಲ್ಪ ಅನ್ನಕ್ಕೆ ಇಡೋದೈತಿ, ಒಂದು ಸ್ವಲ್ಪ ಚಪಾತಿ ಹಿಟ್ಟು ಕಲಸಿ ಇಟ್ಟಿನ ಬೆಳಗ್ಗೆನ. ಇನ್ನು ಸಬ್ಬಸ್ಗಿ ಸೊಪ್ಪು ಐತಿ, ಅದನ್ನ ಒಂದು ಸ್ವಲ್ಪ ಪಲ್ಯ ಮಾಡಬೇಕು ಅಂತ ಅಂದ್ಕೊಂಡಿನಿ. ಯಾಕಂದ್ರೆ ಉಳ್ಳಾಗಡ್ಡಿ ತೊಪ್ಪಲ, ಒಂದು ಸ್ವಲ್ಪ ಸಬ್ಬಸ್ಗಿ, ಪಾಲಕ್ನು ಇತ್ತು. ಸೊ ಹೀಗಾಗಿ ಇವನ್ನೆಲ್ಲ ಹಬ್ಬ ಬರೋಷ್ಟೊತ್ತಿಗೆ ಮುಗಿಸ್ಬಿಟ್ರಾತು ಅಂತಂದು ಹೇಳಿ ಸಬ್ಬಸ್ಗಿ ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿನಿ. ಅದೊಂದಿಷ್ಟು ಪಲ್ಯ ಮಾಡ್ಕೊತೀನಿ, ಒಂದಿಷ್ಟು ದಾಲ್ ಏನಾರ ಮಾಡ್ಕೊತೀನಿ. ಅದಿಷ್ಟು ಮಾಡಿಕೊಂಡು ಇನ್ನು ಸಿದ್ದು ಬಂದಮೇಲೆ ನಾನು ಮಧ್ಯಾಹ್ನ ಮೇಲೆ ಇವತ್ತು ಚಕ್ಲಿ ಮಾಡಬೇಕು ಅಂತ ಅಂದ್ಕೊಂಡಿನಿ. ಆದಷ್ಟು ಇವಾಗ ನೋಡ್ಬೇಕು, ಇವತ್ತೇ ಯಾವಾರು ಅವ್ನ ಕ್ಲಾಸ್ ಇತ್ತು ಅಂತಂದ್ರೆ, ಏನೋ ಕ್ಲಾಸಿನ ಮೆಸೇಜ್ ಬಂತಂದ್ರೆ ಮತ್ತು ನಾನು ಜಸ್ಟ್ ರೆಸಿಪಿ ಅಷ್ಟೇ ನಿಮ್ಗೆ ಶೇರ್ ಮಾಡ್ಕೋತೀನಿ. ಇಲ್ಲಾಂದ್ರೆ ಮತ್ತೆ ಡೀಟೇಲಾಗಿ ರೆಸಿಪಿ ಶೇರ್ ಮಾಡ್ಕೊಳ್ಳೋದಾತಂದ್ರೆ ಅದನ್ನು ಶೇರ್ ಮಾಡ್ಕೋತೀನಿ. ಇಲ್ಲಾಂದ್ರೆ ಸ್ವಲ್ಪ ಸ್ವಲ್ಪ ನಾನು ಶೇರ್ ಮಾಡ್ಕೋತೀನಿ. ಯಾಕಂದ್ರೆ ಭಾಳ ಸತಿ ಶೇರ್ ಮಾಡ್ಕೊಂಡೀನಿ. ಮತ್ತು 1 ಕೆಜಿದೆಲ್ಲ ನಾನು ಎಷ್ಟು ಪ್ರಮಾಣ ಏನು ಎತ್ತ ಎಲ್ಲ ಶೇರ್ ಮಾಡ್ಕೊಂಡಿನಿ. ನೋಡೋಣ, ಇವತ್ತು ಎಷ್ಟು ಆಕತಿ ಅಷ್ಟು ನಾನು ಶೇರ್ ಮಾಡ್ಕೋತೀನಿ. ಅದೆಲ್ಲ ಒಂದು ಸ್ವಲ್ಪ ಇವತ್ತು ಈಗ ವಾತಾವರಣ ಹೆಂಗಿತ್ತು, ಮಳೆ ಒಂದು ಸ್ವಲ್ಪ ಮೋಡ, ಅದು ಮಳೆ ಗುಂಜಂತೂ ಇಲ್ಲಿ ಅಂತೂ ತಪ್ಪೇ ಇಲ್ಲ. ಸೊ ನೋಡೋಣ ಹೆಂಗೆ ಬರ್ತಾವೆ ಚಕ್ಲಿ, ಅದನ್ನು ಶೇರ್ ಮಾಡ್ಕೋತೀನಿ. ಮಧ್ಯಾಹ್ನ ಮೇಲೆ ಮಾಡಬೇಕು ಅಂತ ಮಾಡೀನಿ. ಇನ್ನು ಆಲ್ಮೋಸ್ಟ್ ನಂದೆಲ್ಲ ಹಬ್ಬದ ಕ್ಲೀನಿಂಗ್ ಅಂತೂ ಆಗೈತೆ ನೋಡ್ರಿ. ಇವತ್ತಿನ ಪೂಜೆನೂ ಮಾಡೀನಿ. ಸೋಫಾ ಕವರ್ಗಳೆಲ್ಲ ಒಂದು ಸ್ವಲ್ಪ ತೆಗೆದಿತ್ತಲ್ಲ, ಅವನ್ನೆಲ್ಲ ತೆಗೆದೀನಿ. ಆಮೇಲೆ ಇದು ಧೀರಜ್ ಇದ್ದಾಗ ಇದ್ರ ಟೇಬಲ್ ತಕ್ಕೋಬೇಕಿತ್ತು, ಇದು ಒಂದು ತೆಗೆಸಿ ಇಟ್ಕೊಂಡಿನಿ. ಇನ್ನು ಚೇರ್ಗಳು ಎರಡು ಇಲ್ಲಿದ್ವಲ್ಲ, ಇವೆರಡು ಚೇರು ಇಲ್ಲಿ ಹಾಕ್ಕೊಂಡಿನಿ. ಇನ್ನು ಇವನ್ನ ನಾಳೆಲ್ಲ ಒಂದು ಸ್ವಲ್ಪ ಹಾಕ್ಕೊಂಡ್ರಾತು ಅಂತಂದು ಹೇಳಿ ಎಲ್ಲ ತೆಗೆದು ಇಟ್ಕೊಂಡಿನಿ. ಯಾವಾಗ ಯಾಕಂದ್ರೆ ನನಗೆ ಯಾವಾಗ ಆಗ್ತೈತಲ್ಲ ಈ ಕಾಲು ನೋವು ಈಗ ಒಂದಲ್ರಿ, ಹಿಂಗಾಗಿ ಒಂದೇ ಸತಿ ನಾನು ಕೆಲಸದ ಲೋಡ್ ಮಾಡ್ಕೊಳಕ್ಕೆ ಹೋಗಂಗಿಲ್ಲ. ಸೊ ಒಂದೊಂದು ಒಂದೊಂದು ನನಗೆ ಎಷ್ಟು ಆಗ್ತೈತಲ್ಲ ಅಷ್ಟು ನಾನು ಮಾಡೋಕೆ ಪ್ರಯತ್ನ ಮಾಡ್ತೀನಿ. ಒಟ್ಟು ನನಗೊಂದು ಸ್ವಲ್ಪ ಮಾಡಿದ್ರೆ ಕ್ಲೀನ್ ಅನ್ನಿಸ್ಬೇಕು, ನನಗೆ ಸಮಾಧಾನ ಅನಿಸ್ಬೇಕು ನಾನು ಕೆಲಸ ಮಾಡಿದ್ದು. ಸೊ ಆ ರೀತಿ ನಾನು ಮಾಡ್ಕೋತೀನಿ. ಜಾಸ್ತಿ ಎಲ್ಲ ಹರಡ್ಕೊಂಡು ನನಗೆ ಒಂಥರ ಗಜಿಬಿಜಿ ಗಜಿಬಿಜಿ ಎಲ್ಲ ಸಾಮಾನು ಹರಡ್ಕೊಂಡು ನಂಗೆ ಅದು ಒಂಥರ ಇಷ್ಟನೂ ಆಗಂಗಿಲ್ಲ. ಸೊ ಹೀಗಾಗಿ ಏನೇ ಮಾಡಿದ್ರು ಒಂದು ಸ್ವಲ್ಪ ನೀಟಾಗಿ ಕಂಡಿರ್ಬೇಕು, ನನಗೆ ಸಮಾಧಾನ ಆದ್ರೆ ಸಾಕು, ಆ ರೀತಿ ನಾನು ಮಾಡಿರ್ತೀನಿ.
ಸೊ ಇನ್ನು ಇವತ್ತಿಂದು ಸ್ವಲ್ಪ ಚಕ್ಲಿ ಎಲ್ಲ ನೋಡಿ ಮಾಡಿ, ಅದಾದಮೇಲೆ ಇನ್ನೆಲ್ಲ ಸಾಮಾನೆಲ್ಲ ತೆಗೆಸ್ಕೋಬೇಕು. ಸ್ವಲ್ಪ ಡೆಕೋರೇಷನ್ ಅದು ಏನು ಐಟಮ್ಸ್ ತೊಗೊಂಬಂದಿದ್ವಲ್ಲ ಅವನ್ನೆಲ್ಲ ತಕ್ಕೊಂಡು ಜೋಡಿಸಿ ಇಟ್ಕೊಂಡೆ ಅಂದ್ರೆ ನಾಳೆ ಮತ್ತು ನಾಡಿದ್ದು ಏನಾಗ್ತೈತೆ ಅಂದ್ರೆ ಮತ್ತು ಮಾರ್ಕೆಟ್ಗೆ ಹೋಗೋದು, ತರಕಾರಿ ತೊಗೊಂಬರೋದು, ಮತ್ತು ಇವೆಲ್ಲ ಹೂವು ಹಣ್ಣು, ಗಣಪತಿ ಅಂತೂ ಆಲ್ರೆಡಿ ನಾವು ಬುಕ್ ಮಾಡಿ ಬಂದೀವಿ. ಸೊ ಇವಿಷ್ಟು ಇನ್ನು ನಾಳೆ ಮತ್ತು ನಾಡಿದ್ದೆಲ್ಲ ಮಾಡ್ಕೊಳಕ್ಕಂತಂದು ಇಷ್ಟು ಸದ್ಯಕ್ಕೀಗ ರೆಡಿ ಮಾಡ್ಕೊಂಡಿನಿ. ಇನ್ನು ಬೆಡ್ಶೀಟ್ಗಳೆಲ್ಲ ನಾನು ಕ್ಲೀನ್ ಮಾಡ್ಕೊಂಡಿನಿ. ಸದ್ಯಕ್ಕೆ ನಂದು ಕ್ಲೀನಿಂಗ್ ರೂಟೀನ್ ಅಂದ್ರೆ ಇಷ್ಟ ಇರ್ತೈತಿ ಗಣಪತಿ ಹಬ್ಬಕ್ಕೆ. ಯಾಕಂದರೆ ಶ್ರಾವಣಕ್ಕೆಲ್ಲ ಮಾಡ್ಕೊಂಡ್ಬಿಟ್ಟಿರ್ತೀನಲ್ಲ ನಾನು. ಚಪಾತಿ ಮಾಡಿ ತಕ್ಕೋತೀನಿ. ಯಾಕಂದರೆ ಧೀರಜನು ಮನ್ಯಾಗ ಅದಾನ ಇವತ್ತು, ಹೀಗಾಗಿ ನನಗೆ ಧೀರಜ್ಗೆ ಮತ್ತು ನಮ್ಮ ಮನೆಯವ್ರಿಗಂತೂ ಒಂದು ಎರಡು ಮೂರು ರೊಟ್ಟಿ ಅದಾವು. ಸಬ್ಬಸ್ಗೆ ಪಲ್ಯ ಮಾಡಿದ್ವಿ ಅಂದ್ರೆ ರೊಟ್ಟಿಗೆನ ಚಲೋ ಆಗ್ತೈತಿ. ಹಿಂಗೆ ಸಿದ್ದುಗೂ ಒಂದೆರಡು ಮಾಡಿ ಇಟ್ಬಿಡ್ತೀನಿ. ಯಾಕಂದ್ರೆ ಮತ್ತು ಅವ್ನು ಬರೋದು ಬಂದ ಮೇಲೆ ಮಾಡ್ಕೊಡೋದು ಅಂದರೆ ಇದು ಆಕತ್ತೆ ಅಂತ ಹೇಳಿ ಅವ್ನಿಗೂ ಒಂದೆರಡು ಮಾಡಿ ಇಟ್ಬಿಡ್ತೀನಿ. ಇನ್ನು ಪಲ್ಯ ಬಂದು ಒಗ್ಗರಣೆ ಮಾಡ್ಕೊತೀನಿ. ಅದನ್ನ ಒಂದು ಸಿಂಪಲಾಗಿ ನಾನು ಸಬ್ಬಸ್ಗೆ ಸೊಪ್ಪಿನ ಪಲ್ಯ ಅಂದ್ರೆ ಬೇಳೆ ಹಾಕಿ ಮಾಡ್ತೀನಿ. ಅದಕ್ಕೆ ಸ್ವಲ್ಪ ಇಲ್ಲೇನು ಮಾಡ್ತಾರೆ ಅಂದ್ರೆ ಶೇಂಗಾ ಪುಡಿ ಉದುರಿಸ್ತಾರೆ. ಆಮೇಲೆ ನಾನು ಸಿಂಪಲ್ಲಾಗಿ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ ಒಗ್ಗರಣೆ ಕೊಟ್ಟು ಮಾಡ್ತೀನಿ. ಅದು ಒಂದು ಮಾಡ್ಕೊತೀನಿ. ಫಸ್ಟು ಚಪಾತಿ ಮಾಡಿ ತಕ್ಕೋತೀನಿ. ಆಮೇಲೆಲ್ಲ ಪಾತ್ರೆ ಜೋಡಿಸ್ಕೊತೀನಿ. ಪಾತ್ರೆ ಜೋಡಿಸಿ ಚಾರ್ಜ್ ಇಲ್ಲ ಮೊಬೈಲ್ನಾಗ ನೋಡ್ರಿ. ಬೆಳಿಗ್ಗೆ ಹಾಕ್ಬೇಕಂದ್ರೆ ನೆನಪನ ಆಗಿಲ್ಲ. ಒಂದು ಸ್ವಲ್ಪ ಚಾರ್ಜಿಗೆ ಇಡ್ತೀನಿ. ಮತ್ತು ಒಂದಿಷ್ಟು ವಿಡಿಯೋ ಎಡಿಟಿಂಗ್ ಮಾಡೋ ಅದು ಅವನು ಎಡಿಟಿಂಗ್ ಮಾಡ್ಕೊತೀನಿ. ಇಷ್ಟು ಕೆಲಸ ಮಾಡಿ ಮತ್ತು ನಾನು ಚಕ್ಲಿ ಮಾಡೋ ಮುಂದೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇಲ್ಲಾಂದ್ರೆ ಸಿದ್ದು ಬಂದಮೇಲೆ ನೋಡ್ತೀನಿ, ಕಂಟಿನ್ಯೂ ಮಾಡ್ದಾದ್ರೆ ಮಾಡ್ತೀನಿ. ಚಪಾತಿ ಮಾಡೋಣ ಅಂತಂದು ಚಪಾತಿ ಹಿಟ್ಟು ತಗೊಂಡೆ, ಬಟ್ ಚಪಾತಿ ಮಾಡಲಿಲ್ಲ. ಬರ್ಗರ್ ಟಿಕ್ಕಿ ನೋಡಿದೆ ಆಮೇಲೆ ನೋಡ್ರಿ ಕಾಣಿಸ್ತಾವು. ಆಮೇಲೆ ಸಿದ್ದು ಬೆಳಗ್ಗೆ ಹೇಳೋಗಿದ್ದ, ಮಧ್ಯಾಹ್ನ ಇನ್ನು ಹಬ್ಬ ಅಲ್ಲ, ಮತ್ತು ಭಾಳ ದಿನ ಫ್ರಿಜ್ನಾಗ ಇಟ್ರು ಸರಿ ಹೋಗೋದಿಲ್ಲ. ಈಗ ತಂದ 3-4 ದಿನ ಆಗಿತ್ತು, ಮೊನ್ನೆ ಮಾಡಿಕೊಟ್ಟಿದ್ದೆ. ಸೊ ಇನ್ನೊಂದು ನಾಲ್ಕು ಟಿಕ್ಕಿ ಅದಾವು. ಸೊ ನಮ್ಮ ಮನೆಯವ್ರಿಗೆ ಬರೋ ಮುಂದೆ ಬರ್ಗರ್ ಬನ್ ತೊಗೊಂಬರ್ರಿ ಅಂತೇಳಿ ಒಂದಿಷ್ಟು ಹುಡುಗರಿಗೆ ಮಾಡಿಕೊಟ್ರಾತು. ಮತ್ತು ಇನ್ನು ಹಬ್ಬದಾಗ ಅವನ್ನೆಲ್ಲ ಮಾಡ್ಕೊತ ಕೂತ್ಕೊಳ್ಳೋಕೆ ಟೈಮು ಸಿಗಂಗಿಲ್ಲ ರೀ. ಎರಡು ಹೊತ್ತು ಆರತಿ ಅದು ಎಲ್ಲ ಇರ್ತೈತಲ್ಲ, ಹೀಗಾಗಿ ಪಟ್ನ ನೆನಪಾತು. ಮತ್ತು ನಾನು ಚಪಾತಿ ಹಿಟ್ಟು ಒಳಗಡೆ ಇಟ್ಟೆ. ಸೊ ನಮ್ಮ ಮನೆಯವ್ರಿಗೆ ಬೇಕಂದ್ರೆ ಮಾಡಿಕೊಟ್ರಾತು, ನನಗೆ ನಮ್ಮ ಮನೆಯವ್ರಿಗೆ ಆಮೇಲೆ ಮಾಡ್ಕೊಂಡ್ರಾತು ಅಂತಂದು ಹೇಳಿ ಮತ್ತು ಟಿಕ್ಕಿ ಮಾಡಾಕತ್ತೀನಿ. ಇನ್ನು ಇಲ್ಲೇ ನಮ್ಮ ಸೊಸೈಟಿ ಒಳಗೆ ಹೆಂಗಂದ್ರೆ 7 ದಿನ ಗಣಪತಿ ಇಡ್ತಾರೆ. ಪ್ರತಿ ವರ್ಷ ನೀವು ನೋಡಿರ್ಬೋದು, ಸುಮಾರು ಒಂದು 2 ವರ್ಷದಿಂದ ನಾನು ಶೇರ್ ಮಾಡ್ಕೊತ ಬರಾಕತ್ತೀನಿ. 7 ದಿನ ಗಣಪತಿ ಇಡ್ತಾರೆ. 7 ಫ್ಲೋರ್ ಅದಾವು ನಮ್ಮ ಅಪಾರ್ಟ್ಮೆಂಟ್ನೊಳಗೆ. ಒಂದೊಂದು ಬಿಲ್ಡಿಂಗ್ನಾಗ 7 ಫ್ಲೋರ್ ಅದಾವಲ್ಲ. ಸೊ ಹೀಗಾಗಿ ಒಬ್ಬೊಬ್ರದ್ದು ಒಂದೊಂದು ದಿನ ಒಬ್ಬೊಬ್ರದ್ದು ಆರತಿ ಇರ್ತೈತಿ, ಬೆಳಗ್ಗೆ ಸಾಯಂಕಾಲ ಈ ರೀತಿ. ನಮ್ಮದು ಫಸ್ಟ್ ಫ್ಲೋರ್ ಇದ್ದಕ್ಕೆ ನಮ್ಮದು ಫಸ್ಟ್ ದಿನನೇ ಇರ್ತೈತಿ. ಅಂದ್ರೆ ನಾವು ಗಣಪತಿ ಯಾವಾಗ ಕೊಡಿಸ್ತೀವಲ್ಲ ಅವತ್ತು ನಮ್ಮದು ಸಾಯಂಕಾಲ ಆರತಿ ಇರ್ತೈತಿ. ಸೊ ಅದಕ್ಕೂ ನಾನೆಲ್ಲ 51 ಪ್ರತಿ ವರ್ಷ ನಾವು ಎಲ್ಲೇ ಯಾವಾಗ ಇಲ್ಲಿ ಬಂದೀವಲ್ಲ ಈ ಸೊಸೈಟಿಗೆ, ಆವಾಗಿಂದ ನಾನು 51 ಮೂಲಕ ಮಾಡ್ಕೊಳಕತ್ತೀನಿ. ಸೊ ಅದು ಒಂದೈತಿ. ಇನ್ನು ಕಾರ್ಯಕ್ರಮ ಏನೇನು ಅದಾವು ಏನು ಎತ್ತ ಅಂತ, ಆಮೇಲೆ ಈ ವರ್ಷ ಏನೇನು ಡಿಫ್ರೆಂಟಾಗಿ ಮಾಡಕತ್ತಾರ ಅದನ್ನು ಶೇರ್ ಮಾಡ್ಕೋತೀನಿ. ಜಸ್ಟ್ ಈಗ ಟಿಕ್ಕಿದು ಎಲ್ಲ ನೆನಪಾತೆಲ್ಲ ಹೊರಗೆ ಇಟ್ಕೊಂಡಿನಿ. ಈಗ ಈರುಳ್ಳಿ ಟೊಮೆಟೊ ಎಲ್ಲ ಕಟ್ ಮಾಡ್ಕೊಂಡು ಇಟ್ಕೋತೀನಿ.
ಇನ್ನು ಸಿದ್ದು ಬರೋಷ್ಟೊತ್ತಿಗೆ ನಾನು ಒಂದು ಸ್ವಲ್ಪ ರೊಟ್ಟಿ ಮತ್ತು ಚಪಾತಿ ಮತ್ತು ಟಿಕ್ಕಿದೆಲ್ಲ ರೆಡಿ ಮಾಡಿಕೊಂಡು, ಈರುಳ್ಳಿ ಟೊಮೆಟೊ ಎಲ್ಲ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೆ. ಬಂದ ತಕ್ಷಣ ಪಟ ಪಟ ಮಾಡಿಕೊಟ್ರೆ ನಾವು ಊಟ ಮಾಡಿಬಿಟ್ವಿ ಅಂತಂದ್ರೆ ನನಗೆ ಚಕ್ಲಿ ಮಾಡೋಕೆ ಅನುಕೂಲ ಆಗ್ತೈತಿ ಅಂತ ಹೇಳಿ ಲಗು ಲಗು ಮಾಡಾಕತ್ತೀನಿ ನೋಡಿರಿ. ನಾಲ್ಕು ನಾಲ್ಕು ಟಿಕ್ಕಿ ಇದ್ವು, ಹೀಗಾಗಿ ನಾಲ್ಕು ನಾನು ಬರ್ಗರ್ ಬನ್ ತರ್ಸೀನಿ. ಸೊ ಮತ್ತೆ ಇನ್ನು ಹಬ್ಬ ಅಲ್ರಿ, ಸುಮ್ಮನೆ ವೇಸ್ಟ್ ಆಗ್ತೈತಿ, ಬೇಡ. ಇನ್ನೂ ಒಂದು 5-6 ದಿನ ಅಂತೂ ಹಬ್ಬದ ಗಡಬಡಿನೇ ಇರ್ತೈತೆ ನಮ್ಮ ಮನ್ಯಾಗ. ಹೀಗಾಗಿ ಅವ್ನು ಮಾಡಿಕೊಟ್ರಾತು ಅಂತ ಮಾಡ್ಕೊಳತ್ತೀನಿ. ಅದು ಊಟ ಆದಮೇಲೆ ಮತ್ತೆಲ್ಲ ಕಿಚನ್ ಕ್ಲೀನ್ ಮಾಡಿಕೊಂಡು, ಪಾತ್ರೆ ಎಲ್ಲ ಕ್ಲೀನ್ ಮಾಡಿಕೊಂಡು, ಮತ್ತೆ ನಾನು ಚಕ್ಲಿಗೆಲ್ಲ ರೆಡಿ ಮಾಡ್ಕೋಬೇಕಲ್ಲ. ಹೀಗಾಗಿ ಸಿಂಪಲ್ಲಾಗಿ ಈರುಳ್ಳಿ, ಟೊಮೆಟೊ ಮತ್ತು ಸಾಸ್ ಹಾಕಿ ಮಾಡಿಕೊಟ್ಟಿನಿ ನೋಡಿರಿ. ಒಂದು ಸ್ವಲ್ಪ ಚೀಸ್ ಇತ್ತು, ಅದನ್ನು ಸ್ಲೈಸ್ ಹಾಕಿ ಮಾಡಿಕೊಟ್ಟಿನಿ. ಇನ್ನು ಚಕ್ಲಿಗೆ ಅಂದ್ರೆ 1 ಕೆಜಿ ಮೇಲೆ ಆಗಿತ್ತು ಹಿಟ್ಟು ನಂದು. ಆ ಹಿಟ್ಟಿಂದು ನಾನು ಯಾವ ರೀತಿ ರೆಡಿ ಮಾಡ್ಕೊಂಡಿನಿ ಅದನ್ನು ಹಿಂದಿನ ವ್ಲಾಗ್ನಾಗ ಶೇರ್ ಮಾಡ್ಕೊಂಡಿನಿ. ಇಲ್ಲಿ ನಾನು ಚಕ್ಲಿ ಹಿಟ್ಟಿಗೆ ಉಪ್ಪು, ಖಾರದ ಪುಡಿ ಮತ್ತು ಸ್ವಲ್ಪ ಅರ್ಶಿಣ ಪುಡಿ, ಅಜ್ವಾನ, ಜೀರಿಗೆ ಮತ್ತು ಬಿಳಿ ಎಳ್ಳು ಹಾಕ್ಕೊಂಡಿನಿ ಮತ್ತು ಬಿಸಿ ಎಣ್ಣೆ ಕಾಸಿ ಹಾಕ್ಕೋತೀನಿ. ಈಗ ಕಡಾಯಿನೂ ಇಟ್ಕೊಂಡಿನಿ. ಇನ್ನು ಅರ್ಧ ಹಿಟ್ಟು ಮಾಡೀನಿ, ಅರ್ಧ ಹಿಟ್ಟು ಇಟ್ಕೊಂಡಿನಿ ನೋಡಿರಿ. ನಿಮಗೆ ಡಿಟೇಲಾಗಿ ರೆಸಿಪಿ ಬೇಕಾದ್ರೆ ಮತ್ತೆ ಶೇರ್ ಮಾಡ್ಕೋತೀನಿ. ಜಸ್ಟ್ ಇವತ್ತು ವ್ಲಾಗ್ನಾಗ ಅಂತಂದು ಹೇಳಿ ಶೇರ್ ಮಾಡ್ಕೊಳಕತ್ತೀನಿ. ಇನ್ನು ಒಂದು ಸೈಡು ಎಣ್ಣೆ ಕಾಯಕ್ಕೆ ಇಟ್ಕೊಂಡಿನಿ. ಒಂದು ಸೈಡು ಜಾಸ್ತಿ ನೀರು ಏನು ನಾನು ಖಡಕ್ಕಾಗಿ ಕಾಸಕ್ಕೂ ಹೋಗಂಗಿಲ್ಲ. ಸ್ವಲ್ಪ ನಾವು ಉಗುರು ಬೆಚ್ಚಗೆ ಅಂತ ಹೇಳ್ತೀವಲ್ಲ, ಆ ರೀತಿ ನೀರು ಹಾಕ್ಕೊಂಡು ಚಕ್ಲಿ ಹಿಟ್ಟು ಕಲಿಸ್ಬೇಕು. ಹಿಟ್ಟು ಪರ್ಫೆಕ್ಟ್ ಇತ್ತು ಅಂದ್ರೆ ಚಕ್ಲಿ ಹರಿಯಂಗೂ ಇಲ್ಲ, ಮತ್ತೇನು ಮುರಿಯಂಗೂ ಇಲ್ಲ, ಆ ರೀತಿ ಮಸ್ತಾಗಿ ಬರ್ತಾವೆ. ಇನ್ನು ನಮಗೆ ಎಷ್ಟು ಸೈಜ್ ಬೇಕೋ ನೋಡಿಕೊಂಡು ಚಕ್ಲಿ ಮಾಡ್ಕೊಳಕತ್ತೀನಿ. ಆ್ಯಕ್ಚುಲಿ ನನ್ನ ಕಾಲು ನೋವು ಇದ್ದಿದ್ದಕ್ಕೆ ನಾನು ಮ್ಯಾಲೆ ಕುತ್ಕೊಂಡು ಮಾಡಾಕತ್ತೀನಿ ನೋಡಿರಿ. ಇನ್ನು ಒಂದೊಂದು ಕರ್ಕೊಂಬಿಟ್ನೆ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಬರ್ತಾವೆ. ಸೊ ಈ ರೀತಿ ಚಕ್ಲಿ ಮಾಡಾಕತ್ತೀನಿ. ಇನ್ನು ಕ್ಲಾಸ್ ಒಂದು ಐತಿ ಅಂತ ಮೆಸೇಜ್ ಬಂದೈತಿ, ಹೀಗಾಗಿ ನಾನು ಪಟ ಪಟ ಚಕ್ಲಿ ಮುಗಿಸ್ಕೊಂಡ್ರಾತು ಅಂತ ಮುಗಿಸ್ಕೊಳಕತ್ತೀನಿ ನೋಡಿರಿ. ಹೋಪ್ ಸೊ ಇವತ್ತಿನ ನನ್ನ ವ್ಲಾಗ್ ನಿಮಗೆ ಇಷ್ಟ ಆಗಿರಬೇಕು ಅಂತ ಅಂದ್ಕೊಂಡಿನಿ. ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ ನೋಡಬೇಡ್ರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ ನಾನು ಎಂಡ್ ಮಾಡ್ತೀನಿ. Thank you.